ನಾವು ಒಂದು ಶಾಪಿಂಗ್ ಹೊರಟಿದ್ದೀವಿ ಮಾಲ್ಗೆ. ಮಾಲ್ ಹೆಸರಂತೂ ಗೊತ್ತಿಲ್ಲ. ಮಾಲ್ದೇ ಗೋವಾ ಹೋಗ್ಬೇಕು ಅಂದ್ಕೊಂಡಿದ್ವಿ. ಹೊಸ ಮಾಲ್ ಒಂದಾಗಿದೆಯಂತೆ.
ಹೊಸ ಮಾಲ್ ಹಳೇದೇ ಅದು, ಇದ್ರ ಹಳೆ ಮಾಲ್ ಅದು ನಾವು ಹೋಗ್ತಾ ಇರೋದು.
ಹಳೆ ಮಾಲ್. ಹಾಂ, ಹಳೆ ಮಾಲ್ ಅಂತೆ, ನಾವು ಹೋಗಿರಲಿಲ್ಲ ಅಂತೆ. ಇವಾಗ ಹೋಗ್ತಾ ಇದ್ದೀವಿ.
ಇಲ್ಲ, ಇವಾಗ ಅಲ್ಲಿ ಹೋಗ್ತೀನಿ, ಮಾಲ್ಡಿಗೆ ಹೋಗಿ ಹೋಗೋಣ ಸಾಕು.
ಈ ದೀಪಕ್ ಅವರು.
ತಗೊಳ.
ಮಾಪ್ಸಾ ನ್ಯೂ ಬಸ್ ಸ್ಟ್ಯಾಂಡ್ ಇದು. ಮಾಪ್ಸಾ ಪೇಟೆಗೆ ಬಂದಿದ್ದೀವಿ. ಸ್ಟ್ರೀಟ್ ಶಾಪಿಂಗ್ ಮಾಡ್ತೀವಿ ಇವಾಗ. ಪಾರ್ಕಿಂಗ್ಗೆ ಜಾಗ ಹುಡುಕ್ತಾ ಇದ್ದಾರೆ ಮಿಸ್ಟರ್ ದೀಪಕ್. ಯುಕ್ತ ಬೇಬಿ ಮಲ್ಕೊಂಬಿಟ್ಟಿದ್ದಾಳೆ.
ನಾವು ಮಾರ್ಕೆಟಿಗೆ ಬಂದಿದ್ದೀವಿ, ನೋಡೋಣ. ಫಸ್ಟ್ ಟೈಮ್ ಮಾರ್ಕೆಟಿಗೆ ಹೋಗ್ತಾ ಇರೋದು ನಾನು ಆಫ್ಟರ್ ಸಮ್ ಲಾಂಗ್ ಟೈಮ್ಸ್ ಅಂತ ಹೇಳ್ಬೋದು. ಆಯ್ತಾ, ನಾವು ಹೋಗ್ತೀವಿ ಅರ್ಧಕ್ಕೆ ಹೋಪ ನಾನು.
ಇದು ಗೋವಾದ ಮಾಪ್ಸಾ ಸಿಟಿ. ನಾವು ಬಸ್ ಸ್ಟ್ಯಾಂಡಿಂದ ಒಳಗಡೆ ಹೋಗ್ತಾ ಇದ್ದೀವಿ ಸ್ಟ್ರೀಟ್ ಶಾಪಿಂಗ್ ಮಾಡೋಕ್ಕೆ. ಇಲ್ಲಿ ಹಿಂದ್ಗಡೆ ಒಂದು ಬಜಾರ್ ಇದೆ, ಸೊ ಅಲ್ಲಿ ಹೋಗ್ತಾ ಇದ್ದೀವಿ. ನಮ್ಮದು ಶಾಪಿಂಗ್ ಏನು ಜಾಸ್ತಿ ಇರಲಿಲ್ಲ. ಬನ್ನಿ ಇವಾಗ ಬಜಾರ್ ಒಳಗಡೆ ಹೋಗೋಣ, ಏನೇನಿದೆ ಅಂತ ನೋಡ್ಕೊಂಡು ಬರೋಣ. ನಾವು ಒಂದು ರೌಂಡು ಕಣ್ಣಾಡಿಸ್ತಾ ಇದ್ದೀವಿ. ನಮ್ಮದು ಜಾಸ್ತಿ ಶಾಪಿಂಗ್ ಇರಲಿಲ್ಲ, ಸುಮ್ಮನೆ ನೋಡ್ಕೊಂಡು ಆಮೇಲೆ ಏನಾದರೂ ಬೇಕಾದರೆ ತೊಗೊಳ್ಳೋಣ ಅಂತ ಇದ್ವಿ ಅಷ್ಟೇ. ಬಟ್ಟೆ ಎಲ್ಲ ಕಡಿಮೆ ಸಿಕ್ಕಿದ್ರೆ ತೊಗೊಳ್ಳೋಣ ಒಂದೆರಡು. ವೆಸ್ಟರ್ನ್ ಟಾಪ್ ಎಲ್ಲ ಇಲ್ಲಿ ಚೆನ್ನಾಗಿರುತ್ತೆ. ವೆಸ್ಟರ್ನ್ ಔಟ್ಫಿಟ್ಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾರೆ ಇಲ್ಲಿ. ಫಾರಿನರ್ಸ್ ಎಲ್ಲ ಜಾಸ್ತಿ ಬರ್ತಾ ಇರ್ತಾರಲ್ಲ, ಸೊ ಇನ್ನು ಹಣ್ಣು ತರಕಾರಿ ಎಲ್ಲ ಮನೇಲಿ ಬೆಳೆದಿರೋದೆಲ್ಲ ತೊಗೊಂಡು ಸ್ಟ್ರೀಟಲ್ಲಿ ಕೂತ್ಕೊಂಡಿರ್ತಾರೆ. ಒಂದಷ್ಟು ಸ್ಪೆಷಲ್ ಸ್ವೀಟ್ಸು, ಆಮೇಲೆ ಮಸಾಲ ಐಟಮ್ಸು ಎಲ್ಲ ಮಾರ್ತಾಯಿದ್ರು. ನಾವೀಗ ಸುಮ್ಮನೆ ತಿರುಗ್ತಾ ಇದ್ದೀವಿ ನೋಡಿ. ಯುಕ್ತ ಬೇರೆ ಮಲ್ಕೊಂಡಿದ್ದಾಳೆ. ಎಷ್ಟೊತ್ತಿಗೆ ಎದ್ದು ಬಿಡ್ತಾಳೋ, ಆಮೇಲೆ ಕಾಲ್ ಬರುತ್ತೋ ಅನ್ನೋ ಟೆನ್ಷನ್ ಬೇರೆ ಇತ್ತು. ಅವಳು ಎದ್ದ ತಕ್ಷಣ ಅಮ್ಮ ಬೇಕು ಅಂತ ಆಟ ಮಾಡ್ತಾ ಇರ್ತಾಳೆ. ದೀಪಕ್ ಅವರು ಒಂದಷ್ಟು ಟೀ ಶರ್ಟ್ ತೊಗೊಳ್ಳೋಣ ಅಂತ ಇದ್ದರು, ಸೊ ನೋಡ್ತಾ ಇದ್ದೀವಿ. ಅವರು ಆಮೇಲೆ ಮಾಲಲ್ಲಿ ತಗೋತೀನಿ, ಇಲ್ಲಿ ಚೆನ್ನಾಗಿಲ್ಲ ಅಂತ ಬಿಟ್ಟರು.
ಮೆಣಸು, ಒಂದಿಷ್ಟು ಮಸಾಲ ಐಟಮ್ಸ್ ಇಲ್ಲಿ, bag, short bag, street food.
ಇಲ್ಲಿ ಹಾಫ್ ಪ್ಯಾಂಟ್ ಚಲೋ ಇದೆಯಾ?
ಚಪ್ ಎಲ್ಲಿ? ಹಾಂ ನೋಡಿ ಮರ
ಅಲ್ಲ, ಹಾಫ್ ಪ್ಯಾಂಟ್ ಅಲ್ಲ, ಫುಲ್ ಪ್ಯಾಂಟ್.
ಎಲ್ಲ.
ಬಾ
ದೀಪಕ್ ಅವರಿಗೆ ಒಂದು ಕಡೆನೂ ಸರಿ ಆಗ್ತಾ ಇರಲಿಲ್ಲ, ಇಲ್ಲಿ ಸರಿ ರೆಸ್ಪಾನ್ಸ್ ಮಾಡಿಲ್ಲ, ಹಾಗೆ ವಾಪಸ್ ಬಂದ್ವಿ. ಇಲ್ಲಿ ರೇಟೆಲ್ಲ ಮಾಮೂಲಿನೇ ಇದೆ, ಸಿಕ್ಕಾಪಟ್ಟೆ ಕಡಿಮೆ ಆ ಥರನೇ ಏನಿಲ್ಲ, ಮಾಮೂಲಿ ರೇಟೇ ಇದೆ. ನಾವು ಹೀಗೆ ನೋಡ್ಕೋತ ಹೋಗ್ತಾ ಇದ್ದೀವಿ. ನಮಗೆ ಅಷ್ಟೊಂದು ಟೈಮ್ ಕೂಡ ಇರಲಿಲ್ಲ, ಒಂದು ರೌಂಡ್ ಹೀಗೆ ತಿರುಗೋಣ ಅಂತ ತಿರುಗ್ತಾ ಇದ್ದೀವಿ ಅಷ್ಟೇ. ಎಲ್ಲ ಕಡೆ ಬಟ್ಟೆ ಅಂಗಡಿ, ಬ್ಯಾಗು ಇದೆಲ್ಲ ಜಾಸ್ತಿ ಇದೆ. ಹಾಗೆ ಸ್ಪೈಸಸ್ಸು, ಮಸಾಲ ಐಟಮ್ಸು ಎಲ್ಲ ಕಡೆ ಜಾಸ್ತಿ ಇದೆ.
ದೀಪಕ್ ಬಂದ್ ಮಾಡಿದ್ದೀನಿ.
ಇಲ್ಲಿ ಗುಂಟೂರು ಮೆಣಸು, ಆಮೇಲೆ ಖಾರ ಮೆಣಸು, ಹ್ಞೂ ಹ್ಞೂ
ಸಿಸ ಸಿಗದೆ
ಹಳೆ ಪಾತ್ರೆ, ಹಳೆ ಕಬ್ಬಣ.
ಅಷ್ಟು ಸಿಸ ಸಿಗ್ತದೆ
ಹ್ಞೂ
ಇಲ್ಲಿ ಒಂದು ಇಲ್ಲಿ ಒಂದು
ಗೋವಾದು ಒಂದು ಸ್ಪೆಷಲ್ ಅಂತ ತಗೊಂಡು ಚಂಬು ಚಂಬು ರೆಡಿ ಮಾಡಿ ಇಟ್ಟಿದ್ದಾರೆ ಅಲ್ಲಿ.
ಗೋವಾ ಸ್ಪೆಷಲ್
ಅದೇ ಬಿತ್ತಕ್ಕಿ ಥರ ಲೇಸು ಗೀಸು ಎಲ್ಲ ಸಿಗುತ್ತೆ.
ಚಿಕ್ಕ ಚಮ್ ತಗೊಂಡು
ಇಲ್ಲಿ ಲೋಕಲ್ ಬೆಳೆದಿರೋದು ಫ್ರೆಶ್ ಆಗಿದೆ ನೋಡಿ. ಹಾಂ,
ತಗ ರೆಡಿ ತಗೊಂಡು ಒಬ್ಬರೇ ಇದ್ರ ಮೇಲೆ ಇದ್ರ ಮೇಲೆ ತಗೊಂಡು ಒಬ್ಬದೇ.
ಬನಾನಾ. ಹಾಂ ಹ್ಞೂ ಮಸಾಲ ಐಟಮ್ಸ್, ಗರಂ ಮಸಾಲ, ಹುಣಸೆಹಣ್ಣು, ಇದಂತಿದೆ ಅರ್ಮದ್ಲಕಾಯಿ ಅಲ್ಲ, ಆಮೇಲೆ ಹಳ್ಳು.
ನಿಂಬು
ಹ್ಞೂ
ಬೇಡ ಬಾ.
ಹಾಂ, ಬೇಕು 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 ಬೇಕು. ಹಾಂ, ಅದಾರು ಕುಡಿಯೋಣ ಅತ್ಲ ಬಂದಿದ್ದಕ್ಕ ಒಂದಾರು ಕುಡ್ಕೋ.
ಹದಿನೈದು ವರ್ಷದಿಂದ ಆಚೆ ಕುಡಿದ್ದೀನಿ.
ಒಂದು ಕಡೆ ಲಿಂಬು ಸೋಡಾ ಚೆನ್ನಾಗಿ ಸಿಗುತ್ತೆ ಅಂತ ದೀಪಕ್ ಅವ್ರು ಹೇಳ್ತಾಯಿದ್ರು, ಅದ್ರಲ್ಲಿ ಹೋಗೋಣ ಅಂತ ಹೊರಟ್ವಿ. ಅಷ್ಟೊತ್ತಿಗೆ ದೀಪಕ್ ಅವರಿಗೆ ಕಾಲ್ ಬಂತು, ಯುಕ್ತ ಇದ್ದಿದ್ದಾಳೆ ಅಂತ, ಅವರು ಹೊರಟರು. ನಾವು ಹಾಗೆ ಒಂದಷ್ಟು ಕುರ್ತೀಸ್ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿ ಬಂದಿದ್ದೀವಿ ಇವಾಗ. ಹಾಗೆ ಅದ್ರ ನಂತರ ಫ್ರೂಟ್ ಮಾರ್ಕೆಟ್ ಕಡೆ ಬಂದ್ವಿ. ಇಲ್ಲಿ ಆರೆಂಜನ್ನು ತೊಗೊಂಡ್ವಿ. ಯುಕ್ತಾಳಿಗೆ ಆರೆಂಜ್ ಅಂದರೆ ತುಂಬ ಫೇವ್ರೇಟು. ಸೊ ಆರೆಂಜ್ ಒಂದು ಕೆ ಜಿ ತೊಗೊಂಡ್ವಿ. ಅಷ್ಟೊತ್ತಿಗೆ ಯುಕ್ತ ತುಂಬ ಆಟ ಮಾಡ್ತಾ ಇದ್ದಾಳೆ, ಕಾಲ್ ಮಾಡಿದ್ರು. ಸೊ ರಿಟರ್ನ್ ಬಂದ್ವಿ. ನೆಕ್ಸ್ಟ್ ನಮಗೆ ಪಣಜಿ ಸಿಟಿಗೆ ಹೋಗೋದಿತ್ತು. ಪಣಜಿ ಸಿಟಿಗೆ ಹೋಗಿ ಮಾಲ್ಗೆ ಹೋಗ್ತೀವಿ. ನೆಕ್ಸ್ಟ್ ಲಾಗಲ್ಲಿ ನೀವು ಅದನ್ನು ಕೂಡ ನೋಡ್ಬೋದು. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚು ಜನಕ್ಕೆ ಶೇರ್ ಮಾಡಿ. Thank you, thank you for watching. Bye bye. Yukta baby ಎದ್ಕೊಂಡು ಪ್ಯಾ ಮಾಡ್ತಾ ಇದ್ಲು. ಸೊ ಅರ್ಧಕ್ಕೆ ವಾಪಸ್ ಬಂದ್ವಿ. ಒಂದು ಸ್ವಲ್ಪ ಹಣ್ಣು ಅಂತ ತೊಗೊಬಂದ್ವಿ, ಮತ್ತೇನು ತೊಗೊಬಂದಿಲ್ಲ.
ಹಾಕೋತಾವು ಹಾಕೋತಾವು.
ಫಸ್ಟ್ ಆಗುತ್ತೆ ಪಾಪ ಅದಕ್ಕೆ.
ಹ್ಞೂ, ಇವಾಗ ಕರೆಕ್ಟ್ ಆದ್ಲು. ಇಷ್ಟೊತ್ತು ಪಾಠ ಮಾಡ್ತಾ ಇದ್ಲಂತೆ.